ಸಾವಿತ್ರಕ್ಕ, ನಿನ್ನ ಮಗನ ಮೇಲೆ ನಿನಗೆ ನಂಬಿಕೆ ಇಲ್ಲೇನಕ್ಕ? ಹಾಂ, ನಿನ್ನ ಮಗನ ಮೇಲೆ ನಿನ್ನ ನಂಬಿಕೆ ಇಡಕ್ಕ. ಎತ್ತ ತಾಯಿ ನಂಬಿಕೆ ಇಡಬೇಕು. ರಾಮು ಅಂತ ತಪ್ಪೆಲ್ಲ ಮಾಡೋನಲ್ಲ, ಆಯಿತಾ? ಏನೋ ಯಾರೋ ಆ ಹುಡುಗಿ ಅವಳಿಗೆ ಸಹಾಯ ಮಾಡ್ತಾ ಇರೋದು ಬಿಟ್ಟರೆ ರಾಮು ಮದುವೆ ಆಗಿರೋ ಅಂತ ನನಗೆ ಹಂಗೆ ಅನಿಸ್ತಾ ಇಲ್ಲ ಅಕ್ಕ. ಏನೋ ಆ ಹುಡುಗಿಗೆ ಕಷ್ಟ ಬಂದಿರಬೇಕು, ಅದಕ್ಕೆ ಸಹಾಯ ಮಾಡ್ತಾವನೆ. ನೀನು ದುಡುಕಿ ಯಾವುದೇ ನಿರ್ಧಾರ ತಗೊಂಬೇಡಕ್ಕ. ರಾಮು ಯಾವತ್ತೂ ಅಂತ ಕೆಲಸ ಮಾಡೋನಲ್ಲ. ನಂಗೆ ಗೊತ್ತು ಗೀತಾ, ನನ್ನ ಮಗನು ಏನು ಅಂತ, ನನ್ನ ಮಕ್ಕಳಿಬ್ರು ಏನು ಅಂತ ನನಗೆ ಗೊತ್ತು. ಆದರೆ ಏನು ಅಂತ ನಮ್ಗೆ ಕೇಳ್ಬೇಕು ತಾನೇ. ಹಂಗೆ ಒಂದು ಮಗು ಇರೋ ತಾಯಿನ ಕರ್ಕೊಂಬಂದೆ ಮನೆಗೆ ಇಕ್ಕೊಂಡ್ರೆ ಜನ ಏನು ಅನ್ಕೊಂತಾರೆ ಹೇಳು? ನನಗೆ ಗೊತ್ತು, ನಿನಗೆ ಗೊತ್ತು ಅವನು ಎಂಥವನಂತ ಜನಕ್ಕೆ ಗೊತ್ತಾ? ಜನಕ್ಕೆ ಏನಾದರೂ ಒಂದು ಸಿಕ್ಕಿದ್ರೆ ಸಾಕು, ಅದನ್ನೇ ದೊಡ್ಡದಾಗಿ ಮಾತಾಡ್ತಾರೆ. ಒಂದ್ಸರಿ ಹೋಗಿ ನೋಡಿ ಏನಂತ ತಿಳ್ಕೊಂಬಿಟ್ರೆ ನಂಗೂ ಒಂಥರ ಧೈರ್ಯ ಅಲ್ಲ. ಅದೇ ಇವಾಗ ಕಾರುನೇ ಹೋಗೋಳಲ್ಲ, ನೋಡೋಣ ಇರಿ ಏನಂತ ತಿಳಿತದೆ.
ಸಾವಿತ್ರಮ್ಮ, ಏನಮ್ಮ ಏನೋ ಕೂಗ್ದಂತೆ?
ಮಾವ. ಏನೋ ಕೂಗ್ದಂತೆ ಅಂತ ಬಂದಿದ್ಯಲ್ಲಪ್ಪ, ಇಲ್ಲೇನು ನಡೀತದೆ ಅಂತ ತಿಳಿದ? ಮನೆಗಳು ಬೆಂಕಿ ಅಂಟ್ಕೊಂಡು ಉರಿತಾವೆ ದಗ ದಗ ಅಂತ.
ಪೈರಿನ್ ಜನಕ್ಕೆ ಫೋನ್ ಮಾಡೋದು ಬಿಟ್ಬಿಟ್ಟು ನನಗೆ ಯಾಕ್ರೆ ಹೇಳ್ತಾ ಇದ್ದೀರಾ? ಹಾಂ, ಪೈರಿನ್ ಜನಕ್ಕೆ ಫೋನ್ ಮಾಡ್ಬೇಕು ತಾನೆ, ಮನೆ ಅಂಟ್ಕೊಂಡಿದ್ರೆ.
ನಿಂಕ ತಮಾಷೆ. ಹ್ಞೂ ತಮಾಷೆ ನಿಂಕ. ಮನೆಗಳು ದಗ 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 ಅಂತ ಉರಿತಾವೆ, ಆರ್ಸೋರಿಲ್ಲ.
ಪೈರಿನ್ ಜನರಿಗೆ ಫೋನ್ ಮಾಡಿದ್ರೆ ಬಂದು ಆರ್ಸೋರಮ್ಮ. ಅಯ್ಯೋ, ಇದು ಒಳ್ಳೆ ತಲೆನೋವಾಯ್ತಲ್ಲ ನಿಂದು.
ನಿನ್ನ ಮೊಮ್ಮಗನು ರಾಮನು ಅದ್ಯಾವುದೋ ಹುಡುಗಿನ ಮದುವೆ ಮಾಡ್ಕೊಂಡು ಅವಳಿಗೆ ಮಗು ಕೂಡ ಆಗೋಗದಂತೆ. ಹ್ಞೂ
ಈಗ ಯಾವ್ದನ ಒಂದೊಂದು ಇರಬೇಕು. ಇವಾಗ ಎಲ್ಲಾರ್ದು ಆಯ್ತು, ಇವಾಗ ಅವನು ನಿಡ್ಕೊಂಡಿದ್ಯಾ? ಯಾರು ಮದುವೆ ಆಗೋನಂತೆ ಅವನು? ಯಾರನ್ನ ಮದುವೆ ಆಗೋನಂತೆ?
ಹೋಗ್ ನೋಡೋಗು, ಮದುವೆ ಮಾಡ್ಕೊಂಡವನಂತೆ.
ಲೇ, ಇವಾಗ ನಾನು ಎರಡು ಮದುವೆ ಆಗಿದ್ದೀನಿ ಆಯಿತಾ? ಇವಾಗ ನಿನ್ಗೇನು ಕಮ್ಮಿ ಮಾಡಿದ್ದೀನಿ, ಅವಳಿಗೇನು ಕಮ್ಮಿ ಮಾಡಿದ್ದೀನಿ? ಇವಾಗ ಅವನ ಹಣೆನಾಗ ಎರಡು ಮದುವೆ ಅನ್ನೋದು ಬರ್ದಿದ್ರೆ ಏನು ಮಾಡೋಕ್ಕಾಗ್ತದೆ? ಏನು ಮಾಡೋಕ್ಕಾಗ್ತದೆ ಹೇಳು?
ಅಷ್ಟು ಮಾತ್ರಕ್ಕ ರಾಮ ಅಂತ ಏನಕ್ಕೆ ಹೆಸರಿಕೊಂಬೇಕಾಗಿತ್ತು? ಶ್ರೀರಾಮಚಂದ್ರನ್ಗ ಸೀತಾಮಾತೆ ಒಬ್ಳೆ ತಾನೇ ಏನ್ರ?
ಅದು ಆವಾಗಿನ ರಾಮನು, ಇವಾಗಿನ ರಾಮನಲ್ಲ. ರಾಮನೇ ಶ್ರೀಕೃಷ್ಣ ಪರಮಾತ್ಮನು. ಶ್ರೀಕೃಷ್ಣ ಪರಮಾತ್ಮನಿಗೆ ಎಷ್ಟು ಜನ ಹೆಂಡ್ತಿಗಳು?
ನೋಡಪ್ಪ, ನೀನು ಹರಿಕತೆ ಪುರಾಣ ನನಗೆ ಬೇಕಾಗಿಲ್ಲ. ನನ್ನ ಮೊಮ್ಮಗಳ್ಕ ನ್ಯಾಯ ಕೊಡಿಸ್ತೋ ಸರಿ, ಇಲ್ಲ ಅಂತಂದ್ರೆ ನಾನು ಸುಮ್ಮನೆ ಇರೋಳಲ್ಲ ನೋಡ್ಕ.
ನೀನು ರಷ್ಟೊತ್ತು ಬಾಯಿಗೆ ಬೀಗ ಹಾಕಿದ್ರೆ ನನಗೆ ನೆಮ್ಮದಿನಮ್ಮ. ರಷ್ಟೊತ್ತು ಸುಮ್ಮನೆ ಇದ್ಬಿಡು. ಏನಮ್ಮ ಸಾವಿತ್ರಮ್ಮ?
ಮವ, ಇದು ವಾಣಿನೂ ರಾಮು ಇರೋದು ಒಂದೇ ಹತ್ರಂತೆ. ವಾಣಿ ಏನೋ ರಾಮು ಮನೆಗೆ ಹೋಗಿದ್ಲಂತೆ. ಆವಾಗ ಆ ಹುಡುಗಿ ಮಗುನ ಎತ್ಕೊಂಡು ಮನೆಗಿದ್ಲಂತೆ. ಅದನ್ನು ಫೋನ್ ಮಾಡಿ ಅವ್ರ ಅಮ್ಮನ ಕೇಳೋಳೆ. ಅವ್ರ ಅಮ್ಮನು ನಮ್ಮ ಅಮ್ಮನ ಕೇಳಿದ್ಲಂತೆ, ಹಿಂಗೆ ಹಿಂಗಂತೆ ನೋಡು ಅಂತ. ಅದಕ್ಕೆ ನಮ್ಮ ಅಮ್ಮನ ಫೋನ್ ಮಾಡಿದ್ಲು. ನಮ್ಮ ಅಮ್ಮನ ಫೋನ್ ಮಾಡಿ ಹಿಂಗೇನೋ ಮದುವೆ ಆಗೋನಂತೆ ನೋಡಮ್ಮ ಅಂತಂದ್ಲು.
ಹೌದಾ? ಏನಮ್ಮ, ನನಗೇನೋ ನಂಬೋಕ್ಕೆ ಸಾಧ್ಯನೇ ಇಲ್ಲ. ನಮ್ಮ ರಾಮನ ಇಂಥ ಕೆಲಸ ಮಾಡ್ತಾನೆ ಅಂತಂದರೆ ನನ್ಗೆ ನಂಬೋಕೆ ಆಗ್ತಾ ಇಲ್ಲಮ್ಮ.
ಯೋಚನೆ ಮಾಡಿ ಯೋಚನೆ. ಅಲ್ಲೆಲ್ಲ ರಾಗ್ ಮರ್ತ್ ಕೇಳಿ ಕೂತ್ಕೊಂಡು ಯೋಚನೆ ಮಾಡು. ಇಲ್ಲ ಒಂದು ಹತ್ತು ಸೇರು ರಾಗಿ ಎತ್ಕೊಂಡೋಗಿ ಕಣಿ ಕೇಳು. ಕಾರನ್ನ ಹತ್ಕೊಂಡು ಹೋದ್ಲು ಬೆಂಗ್ಳೂರ್ಕ, ನಾನು ಏನಂತ ತಿಳ್ಕೊಂಬರ್ತೀನಿ ಅಂತ.
ಹೌದಾ? ಕಾರುಣ್ಯ ಓದ್ಲ ಹಂಗಾದ್ರೆ ಸರಮ್ಮ, ನಾನು ಹಂಗೆ ಹೋಗಿ ಬರ್ತೀನಿ ತಡಿಯಮ್ಮ, ಏನಂತ ನೋಡೋಣ.
ನೀನು ಹಂಗೆ ಹೋತಾನೆ ಹಿಂಗೆ ಆ ಯಮ್ಮನ ಅಖಿಲಮ್ಮನ ಬಂದು ಕುತ್ಕೊಂಡವಳು, ಅದೇನ ಆ ಯಮ್ಮನ ತಾಪತ್ರಯ ಅಂತ ಕೇಳ್ಬಾ.
ಅಖಿಲಮ್ಮನೋ ಅದೇನೋ ನಮ್ಮನೆಗೆ ಬಂದಿರೋದು?
ಏನೋ ಮಾತಾಡ್ಬೇಕಂತ ನಿನ್ನ ಹತ್ರ ಬಾ.
ಹ್ಞೂ, ಅದೇನೋ ಕೇಳೋಣ ತಡಿಯಮ್ಮ. ಚೆನ್ನಾಗಿದ್ದೀನಮ್ಮ ಅಖಿಲಮ್ಮ?
ಹ್ಞೂ ಶಾನ್ಭೋಗ್ರೆ, ಚೆನ್ನಾಗಿದ್ದೀನಿ.
ಎಷ್ಟು ದಿನ ಆಯ್ತಮ್ಮ ನೀನು ನೋಡಿ?
ಎಲ್ಲದಕ್ಕೂ ಸಮಯ ಸಂದರ್ಭ ಬರಬೇಕಲ್ಲ ಶಾನ್ಭೋಗ್ರೆ. ಇವತ್ತು ಬರ್ಬೇಕನ್ನಿಸ್ತು, ನಿಮ್ಮನ್ನು ಮಾತಾಡಿಸ್ಬೇಕನ್ನಿಸ್ತು, ನಿಮ್ಮಿಂದ ನಮ್ಗೆ ಉಪಕಾರ ಆಗ್ಬೇಕನ್ನಿಸ್ತು, ಅದಕ್ಕೆ ನಿಮ್ಮ ಮನೆ ಬಾಗಿಲಿಗೆ ಬಂದಿದ್ದೀನಿ.
ಹೇಳಮ್ಮ, ನಮ್ಮ ಕೈಲಿ ಆಗೋ ಉಪಕಾರ ಆದರೆ ಖಂಡಿತ ನಾನು ಮಾಡ್ತೀನಮ್ಮ, ಖಂಡಿತ ನಾನು ಮಾಡೇ ಮಾಡ್ತೀನಿ. ನನ್ನ ಕೈಲಿ ನಿಮ್ಗೆ ಉಪಕಾರ ಮಾಡೋಕ್ಕೂ ಸಾಧ್ಯವಾದರೆ ನಾನು ಮಾಡ್ತೀನಮ್ಮ, ಇಲ್ಲ ಅಂತ ಮಾತ್ರ ಹೇಳಲ್ಲ. ಏನು ಹೇಳಮ್ಮ?
ಏನೂ ಇಲ್ಲ ಶಾನ್ಭೋಗ್ರೆ, ನನ್ನ ಮಗಳನ್ನ ಆ ಶಂಕರಿಗೆ ಮಾಡ್ಕೊಂಡ್ರೆ ಶಾನ್ಭೋಗ್ರೆ.
ಆವತ್ತೇನೋ ಆಗಲ್ಲ ಅಂದ್ರಲ್ಲಮ್ಮ.
ಆವತ್ತು ಅವಳು ಹಂಗಂದ್ಲು, ನನಗಿಷ್ಟನೇ ಚೈತನ್ಯ ನಮ್ಮ ಮನೆಗ, ನನ್ನ ಮಗಳನ್ನ ನಿಮ್ಮ ಮನೆಗೆ ಕೊಡಬೇಕು ಅಂತ ಅನ್ಕೊಂಡು ಆವತ್ತಿಂದ ನಾನು ಇಷ್ಟಪಡ್ತಾನೆ ಇದ್ದೀನಿ. ಅದು ನಿಮಗೆಲ್ಲ ತಿಳಿದಿರೋ ವಿಷಯನೇ. ಇವಾಗ ಏನೋ ಮನಸ್ಸು ಬದಲಾಯಿಸೋಳೆ, ಮದುವೆ ಆಗ್ತೀನಿ ಅಂತ ಹೇಳ್ತಾವಳೆ. ಅದಕ್ಕೆ ನೀವು ಒಪ್ಪಿದ್ರೆ.
ಅಖಿಲಮ್ಮ, ಒಂದೇ ಒಂದು ಮಾತು ಹೇಳ್ತೀನಿ, ದಯವಿಟ್ಟು ತಪ್ಪು ತಿಳ್ಕೊಂಬೇಡಮ್ಮ ನೀನು.
ಹೇಳ್ರಿ ಶಾನ್ಭೋಗ್ರೆ.
ಏನಪ್ಪ ಶಾನ್ ಬೋಗ್ರಿಂತ ಮಾತು ಮಾತಾಡ್ಬಿಟ್ರು ಅಂತ. ಅಖಿಲಮ್ಮ, ಒಂದು ಅಡುಗೆ ಕೆಟ್ಟೋದ್ಮೇಲೆ ಅದನ್ನು ಸರಿ ಮಾಡಿಸಿದ್ರೆ ಇತ್ತಿತ್ತು ಕೆಟ್ಟೋಗ್ಬಿಡ್ತದಮ್ಮ. ಆವತ್ತು ಆ ಮಗು ಇಷ್ಟ ಇಲ್ಲ ಅಂತ ಹೇಳಿದ್ಲು, ಇವಾಗ ನೀನು ಮನಸ್ಸು ಬದಲಾಯಿಸೋಳೆ ಅಂತ ಹೇಳ್ತೀಯ. ಮದುವೆ ಆದಮೇಲೆ ಇನ್ನೊಂಥರ ಮನಸ್ಸು ಬದಲಾಯಿಸಿದ್ರೆ ಅವರಿಬ್ಬರು ನೆಮ್ಮದಿಯಾಗಿರ್ತಾರೇನಮ್ಮ? ಆ ಜೀವನ ನರಕ ಆಗ್ಬಿಡ್ತದಮ್ಮ, ನರಕ ಆಗ್ಬಿಡ್ತದೆ. ದಯವಿಟ್ಟು ಬೇಡಮ್ಮ, ತಪ್ಪು ಮಾತ್ರ ತಿಳ್ಕೊಂಬೇಡ ನೀನು, ದಯವಿಟ್ಟು ಬೇಡ. ಅವ್ರವ್ರ ಪಾಡ್ಗೆ ಅವ್ರವ್ರನ್ನ ಬಿಟ್ಬಿಡ್ಬೇಕು, ಆಯಿತಾ? ನೀನು ಬಲವಂತಕ ಮನಸ್ಸು ಬದಲಾಯಿಸಿದ್ರೆ ನಾಳೆ ಬೆಳಗ್ಗೆ ಹೆಂಗಮ್ಮ ಜೀವನ ಮಾಡ್ತಾಳೆ? ಹಾಂ, ತಪ್ಪು ತಿಳ್ಕೊಂಬೇಡಮ್ಮ, ಅವ್ರವ್ರ ಪಾಡ್ಗೆ ಅವ್ರವ್ರನ್ನ ಬಿಟ್ಬಿಡಮ್ಮ. ಬೇಡ, ನನಗೆ ಯಾಕೋ ಸಂಬಂಧ ಇಷ್ಟ ಇಲ್ಲಮ್ಮ.
ನೀವು ಈ ಮಾತು ಹೇಳ್ತೀರಿ ಅಂತ ನಾನು ಕನ್ಸಾಗೂ ಅನ್ಕೊಂಡಿದ್ದಿಲ್ಲ ಶಾನ್ಭೋಗ್ರೆ.
ಹೇಳಿದ್ನಲ್ಲಮ್ಮ, ಅಡುಗೆ ಕೆಟ್ಟೋದ್ಮೇಲೆ ಅಷ್ಟೇ ಅಂತ. ನೀನು ನನ್ನ ಮಗಳಿದ್ದಂಗೆ, ಆಯಿತಾ? ಒಂದು ದಿವಸ ಎರಡು ದಿವಸ ಬಾಳಲ್ಲ ಅದು, ನೂರಾರು ದಿನ ಬದುಕಿ ಬಾಳಬೇಕಾಗಿರೋದು. ಇವಾಗ ಮನಸ್ಸು ಬದಲಾಯಿಸ್ತೋಳು, ನಾಳೆ ಬೆಳಗ್ಗೆ ಮನಸ್ಸು ಇನ್ನೊಂಥರ ಮನಸ್ಸು ಬದಲಾಯಿಸಿಲ್ಲ ಅನ್ನೋದು ಏನು ಗ್ಯಾರಂಟಿನಮ್ಮ? ನಾವು ಆವತ್ತೇ ಮರ್ತುಬಿಟ್ರಿ. ದಯವಿಟ್ಟು ನಮ್ಮನ್ನು ಕ್ಷಮಿಸ್ಬಿಡಮ್ಮ, ಕ್ಷಮಿಸ್ಬಿಡು. ನಮ್ಮನ್ನು ಮಾತ್ರ ನಿಷ್ಠುರ ಮಾಡಬೇಡಮ್ಮ ನೀನು, ನಿಷ್ಠುರ ಮಾಡೇ ಬೇಡ. ನಮ್ಗೆ ಬೇಡಮ್ಮ, ಇಷ್ಟ ಇಲ್ಲ ನಮ್ಮ ಕೈ ಸಂಬಂಧ. ಆವತ್ತು ನಾನು ಬಂದಾಗೆ ನನ್ನ ಎದುರುಗಡೆನೆ ಹಂಗೆ ಹೇಳ್ದಾಗ ನನ್ನ ಮನ್ಸಿಗೆ ಎಷ್ಟು ನೋವಾಗಿಲ್ಲ. ಹಾಂ, ನಾನು ಬೇರೆ ಕಡೆ ಹೆಣ್ಣು ನೋಡೋಳು ಗಂಡು ನೋಡೋನು ಆಗಿಯೇ ಆಗಲೇ ಅಖಿಲಮ್ಮನ ಒಂದು ಮಾತು ಕೇಳೋಣ ಅಂತ ಅಂದ್ಬಿಟ್ಟು ನಿಮ್ಮ ಮನೆ ಬಾಗಿಲಿಗೆ ಬಂದೆ. ನಿಮ್ಮ ಮನೆ ಬಾಗಿಲಿಗೆ ಬಂದಾಗ ನನಗೆ ಸಿಕ್ಕಿದ್ದು ಉತ್ತರ ಏನಮ್ಮ ಇದು? ಹಾಂ, ಬಲವಂತಕ್ಕೆ ಮದುವೆ ಮಾಡಿಬಿಟ್ಟು ಅವರಿಬ್ಬರು ನೆಮ್ಮದಿ ಯಾಕೆ ಹಾಳು ಮಾಡಬೇಕು? ಯಾಕಮ್ಮ ಹಾಳು ಮಾಡಬೇಕು? ಬೇಡ ಬೇಡ, ನಮ್ಮ ನಿಮ್ಮ ಸಂಬಂಧ ಹಿಂಗೇ ಇರಲಿ, ಬೇಡ, ಚೆನ್ನಾಗಿರಲ್ಲ.
ಹಾಗಾದ್ರೆ ನಿಮ್ಮ ಮನೆ ಸೊಸೆ ಆಗೋ ಯೋಗ್ಯತೆ ನನ್ನ ಮಗಳಿಗಿಲ್ಲ ಅಂತೀರ ಶಾನ್ಭೋಗ್ರೆ?
ಶಿವ ಶಿವ, ಹಂಗೆಲ್ಲ ಅನ್ಬಾರ್ದಮ್ಮ. ಯೋಗ್ಯತೆ ಬಗ್ಗೆ ಮಾತಾಡೋಷ್ಟು ದೊಡ್ಡವನು ನಾನಲ್ಲಮ್ಮ. ಯೋಗ್ಯತೆ ಬಗ್ಗೆ ಮಾತಾಡಲ್ಲ ನಾನು, ಆಯಿತಾ? ಇವಕ್ಕೂ ಮಾತಾಡಿಲ್ಲ, ಮುಂದೆ ಮಾತಾಡೋದು ಇಲ್ಲ. ಒಬ್ಬರು ಯೋಗ್ಯತೆ ಬಗ್ಗೆ ಮಾತಾಡೋಕೆ ನಾವ್ಯಾರಮ್ಮ? ನಾವ್ಯಾರು? ನರಮನುಷ್ಯರು ನಾವು. ಅವ್ರ ಯೋಗ್ಯತೆ ಬಗ್ಗೆ ನಾವ್ಯಾಕೆ ಮಾತಾಡೋಣ? ಆದರೆ ಯಾಕೋ ನನಗೆ ಸರಿ ಒಂದಿಲ್ಲಮ್ಮ, ಸರಿ ಒಂದಿಲ್ಲ. ಅಷ್ಟು ಬಿಟ್ಟರೆ ಇನ್ನೇನು ತೊಂದರೆ ಇಲ್ಲಮ್ಮ. ಯಾಕೋ ಸರಿ ಹೋಗಿಲ್ಲ. ಪಾಪ ಮಕ್ಕಳ ಜೀವನ ನಾವ್ಯಾಕೆ ಹಾಳು ಮಾಡ್ಕೊಬೇಕು ನಮ್ಮ ಸ್ವಾರ್ಥಕ್ಕೋಸ್ಕರ? ಹಾಂ, ಬೇಡ ಬೇಡ.
ಸರಿ ಶಾನ್ಭೋಗ್ರೆ, ಆಯಿತು, ನಾನು ಬರ್ತೀನಿ.
ಇರಮ್ಮ, ಇವತ್ತಿದ್ದು ನಾಳೆ ಹೋಗಿ ಅಂತೆ.
ಇಲ್ಲ ಇಲ್ಲ, ಹೊರ್ತೀನಿ ಶಾನ್ಭೋಗ್ರೆ.
ಸರಿನಮ್ಮ, ಆಯಿತು. ದೇವ್ರು ಒಳ್ಳೇದು ಮಾಡಲಿ, ಹೋಗ್ಬಿಟ್ಟಮ್ಮ.
ನಾನು ಎಷ್ಟೋ ಕನಸುಗಳು ಕಟ್ಕೊಂಡು ಇಲ್ಲಿವರೆಗೂ ಬಂದೆ, ಹಿಂಗಾಗೋಯ್ತಲ್ಲ ಶಾನ್ಭೋಗ್ರೆ.
ಏನು ಮಾಡೋಕ್ಕಾಗಲ್ಲಮ್ಮ, ಏನು ಮಾಡೋಕ್ಕಾಗಲ್ಲ. ನಾನು ಬಂದ ಇಲ್ಲ, ಆಗಿದ್ದಾಗೋಯ್ತು. ಇನ್ನು ಅದ್ರ ಬಗ್ಗೆ ಆಲೋಚನೆ ಮಾಡಿ ಏನು ಪ್ರಯೋಜನ ಇಲ್ಲ. ಮುಂದೆ ಆಗೋಯ್ತು, ನೋಡೋಣ.
ಸರಿ ಸರಿ ಶಾನ್ಭೋಗ್ರೆ, ನಾನು ಹೋಗಿ ಬರ್ತೀನಿ.
ಹ್ಞೂನಮ್ಮ, ಹೋಗ್ಬಿಟ್ಟಮ್ಮ, ದೇವ್ರು ಒಳ್ಳೇದು ಮಾಡಲಿ. ಅಯ್ಯೋ ಪಾಪ, ಅಖಿಲಮ್ಮ ನೋಡಿದ್ರೆ ಮನ್ಸಿಗೆ ಬೇಜಾರಾಗ್ತೈತೆ. ಆದರೂ ಯಾಕೋ ಅವ್ರ ಮ ಮನೆ ಸಂಬಂಧ ನನಗೆ ಬೇಡ ಅನಿಸ್ತದೆ. ನೇರವಾಗಿ ಅದಕ್ಕೆ ಹೇಳಿದ್ದು, ಹೇಳ್ತೀರಿ ಯಾವುದೊಂದಕ್ಕೂ ಅಂತ ನಾವು ಹೇಳೋದು, ಅವರು ಅವ್ರು ಹೇಳ್ತಾರೆ ಅಂತ ಕಾಯ್ಕೊಂಡಿರೋದು ಯಾಕೆ ಬೇಕು? ಮನ್ಸಾಗಿರೋ ಮಾತನ್ನು ನೇರವಾಗಿ ಹೇಳ್ಬಿಟ್ರೆ. ಹಾಂ,
ನಾನೆಲ್ಲಿ ನೀನು ಒಪ್ಕೊಂಬಿಡ್ತೀಯೋ ಅಂತ ದಿಗ್ಲತ್ಕೊಂಬಿಟ್ಟಿತ್ತಪ್ಪ ನಂಗೆ.
ಇಲ್ಲ ಇಲ್ಲ ಇಲ್ಲ, ಆವತ್ತೇ ನನ್ನ ಎದುರುಗಡೆನೇ ಹೇಳಿದ್ಲು ಆ ಹುಡುಗಿ ನನಗಿಷ್ಟ ಇಲ್ಲ ಅಂತ. ಇನ್ನು ತಾಯಿ ಬಲವಂತಕ್ಕೆ ಮದುವೆಗೆ ಒಪ್ಕೊಂಡಿರೋ ಹುಡುಗಿ ನಮ್ಮ ಹುಡುಗನ ಜೊತೆಗೆ ನೆಮ್ಮದಿಯಾಗಿ ಜೀವನ ಮಾಡ್ತಾಳ? ಹಾಂ, ಬಲವಂತಕ್ಕೆ ಯಾವುದೂ ನಡೆಯಲ್ಲ. ಅವ್ರ ಮನ್ಸು ಇಚ್ಛೆ, ಅವ್ರು ಇಷ್ಟಪಟ್ರೆ ಆ ಕೆಲಸ ಮಾಡಬೇಕು, ಬಲವಂತ ಮಾಡಬಾರ್ದು. ಸರಿ, ನನಗೆ ಬೆಂಗಳೂರಿಗೆ ಹಂಗೆ ಹೋಗಿ ಬರ್ತೀನಿ.
ನಾನು ಬರ್ತೀನಿ.
ನೀನೇನಕ್ಕ ಬಾಯ್ ಬಡ್ಕನಕ್ಕ? ನೀನೇನು ಬೇಕಾಗಿಲ್ಲ, ಸುಮ್ಮನೆ ಇದ್ಬಿಡು.
ಮುಂದುವರಿ.